ಏನು ಮನವಿ ಕೊಟ್ಟೆ ಅಂದರೆ, ಇವತ್ತು ನಮ್ಮ ರಾಜ್ಯ ಸರ್ಕಾರ ಇವತ್ತು ಕಡ್ಡಾಯವಾಗಿ ಇವತ್ತು ಶೇಕಡ ಅರವತ್ತು ಪರ್ಸೆಂಟ್ ಕನ್ನಡ ನಾಮಫಲಕಗಳಲ್ಲಿ ಬಳಕೆ ಆಗಬೇಕು ಅನ್ನೋಂಥ ಆದೇಶವನ್ನು ಹೊರಡಿಸಿದೆ ಇವತ್ತು. ಆ ಕಾರಣದಿಂದ ನಾವು ಇವತ್ತು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಭೇಟಿ ಕೊಟ್ಟು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಗಡಿನಾಡು ಕನ್ನಡ ಸೇನೆ ವತಿಯಿಂದ ಮಾಡ್ತಾ ಇದ್ದೇವೆ. ಯಾಕಂದರೆ ಇವತ್ತು ಹೊನಗಾನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ, ಇವತ್ತು ಹೊನಗ ಅತಿ ದೊಡ್ಡ ಪಂಚಾಯತಿ, ಆಮೇಲೆ ಕೈಗಾರಿ ಕೈಗಾರಿ ದೊಡ್ಡ ಕೈಗಾರಿಕೆ ಇರ್ತಕ್ಕಂಥ ಒಂದು ದೊಡ್ಡ ಪಂಚಾಯತಿ, ಕಾಕತಿ ಆಗಲಿ ಹೊನಗ ಆಗಲಿ. ಅದಕ್ಕಾಗಿ ಇಲ್ಲೂ ಕೆಲವೊಂದು ಸಂಘ ಸಂಸ್ಥೆಗಳಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಾಗಲಿ, ದಾಬಾಗಳಲ್ಲಾಗಲಿ, ಕೈಗಾರಿಕೆ ಕಾರ್ಖಾನೆ ಫ್ಯಾಕ್ಟ್ರಿಗಳಲ್ಲಾಗಲಿ, ಅಲ್ಲಿ ಇಲ್ಲಿವರೆಗೆ ಕಡ್ಡಾಯ ಇನ್ನೂ ಅರವತ್ತು ಪರ್ಸೆಂಟ್ ಕನ್ನಡ ಆಗಿಲ್ಲ, ಇನ್ನೂ ಬೇರೆ ಭಾಷೆ ಇದೆ. ಅದಕ್ಕಾಗಿ ಅವ್ರನ್ನು ಅಧಿಕಾರಿಗಳು ಅದು ಅಧ್ಯಕ್ಷರ ಗಮನಕ್ಕೆ ತಂದು ಇವತ್ತು ಏನಿದೆ ಫೋಟೋ ಮುಖಾಂತರ ಎಲ್ಲೆಲ್ಲಿದೆ ಅನ್ನೋಂಥ ಫೋಟೋ ಮುಖಾಂತರ ಅವ್ರು ತೋರಿಸೋ ಮುಖಾಂತರ ಅವ್ರಿಗೆ ಈ ಥರ ಇದೆ ಅಂತ ಹೇಳಿ ಅವರಿಗೆ ಗಮನಕ್ಕೆ ತಂದು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಮ್ಮ ಗಡಿನಾಡು ಸೇನೆ ವತಿಯಿಂದ ಮಾಡ್ತಾ ಇದ್ದೀವಿ. ಕನ್ನಡಕ್ಕೆ ಎಲ್ಲಿ ಕನ್ನಡ ಗಟ್ಟಿಯಾಗಿ ನಿಲ್ಲಬೇಕಲ್ಲ, ಅದು ಗಡಿ ಭಾಗದಲ್ಲಿ ಅನ್ನೋ ಮಾತನ್ನ ಕೆಲವು ಮಂದಿ ಗೊತ್ತಿಲ್ಲ ಇವತ್ತು. ಯಾಕಂದ್ರೆ ನಿಜವಾಗಿ ಇವರು ಇವತ್ತು ಕನ್ನಡ ಗಟ್ಟಿ ಎಲ್ಲಿಲ್ಲಪ್ಪ ಅಂದ್ರೆ ಇವತ್ತು ಗಡಿ ಭಾಗದಲ್ಲಿ ಕನ್ನಡ ಗಟ್ಟಿ ಇಲ್ಲಿವರೆಗೆ ಉರ್ಲಿಕ್ಕಾಗಿಲ್ಲ. ಯಾಕಂದ್ರೆ ಅದು ಜಾಗೃತಿ ಮೇನ್ ಮೂಡಿಸ್ಬೇಕು ನಾವು ಇವತ್ತು. ರಾಜ್ಯ ಸರ್ಕಾರ ಗಮನಕ್ಕೆ ಕೂಡ ತರಬೇಕು ಈ ವಿಷಯನ. ಯಾಕಂದ್ರೆ ಇವತ್ತು ಬನ್ನಿ, ಇವತ್ತು ಇಲ್ಲಿ ನೀವು ಇಷ್ಟು ಹೊನಗಾದಲ್ಲಿ ನೋಡಿ, ಇವತ್ತು ಕನ್ನಡ ಎಲ್ಲೂ ಬರೇ ನೀವು ಬೆಳಗಾವಿ ನಗರದಲ್ಲಿ ಆಗಲಿ ಇವತ್ತು ಕನ್ನಡ ನೋಡ್ತಾ ಇದ್ದೀರಿ ನೀವು. ಆದರೆ ಇವತ್ತು ಬೆಳಗಾವಿಯನ್ನು ಹೊರತುಪಡಿಸು ಬೆಳಗಾವಿ ಭಾಗದಲ್ಲಿ, ಆಜುಬಾಜು ಭಾಗದಲ್ಲಿ, ಗ್ರಾಮೀಣ ಆಗಲಿ, ಬೆಳಗಾವಿ ಗ್ರಾಮಾಂತರದಲ್ಲಿ ಇಲ್ಲಿ ಇಲ್ಲಿವರೆಗೆ ಇನ್ನೂ ಕನ್ನಡ ಅಲ್ಲಿ ಬೆಳವಣಿಗೆ ಆಗಿಲ್ಲ.
ಹ್ಮ್
ಯಾಕಂದ್ರೆ ಇನ್ನು ಜಾಗೃತಿ ಮೂಡಿಸುವಂಥ ಕೆಲಸವನ್ನ ಗ್ರಾಮ ಪಂಚಾಯತಿಗಳಾಗಲಿ ಜಿಲ್ಲಾಡಳಿತ ಆಗಲಿ ಇನ್ನೂ ಮಾಡಿಲ್ಲ.
ಹ್ಮ್
ಯಾಕೆ ಅವರು ಬರೀ ಬೆಳಗಾವಿ ನಗರಕ್ಕೆ ಮಾತ್ರ ಸೀಮಿತ ಆಗಿದೆ. ಅದಕ್ಕಾಗಿ ಇದು ಕನ್ನಡ ಅನ್ನೋದು ಬೆಳಗಾವಿ ಮಾತ್ರ ಸೀಮಿತ ಆಗಬಾರ್ದು ಇವತ್ತು. ಯಾಕೆ ಆಕ್ಚುಲಿ ಕನ್ನಡ ಗಟ್ಟಿ ನಿಲ್ಲಬೇಕಾಗಿದ್ದು ಇವತ್ತು ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಿಗೆ ಹಾಗೂ ಅಧಿಕಾರಿಗಳಿಗೆ ಗ್ರಾ ಅಧಿಕಾರಿಗಳೇ ಗಮನ ತರ್ತಾ ಇದೀವಿ ನಾವು ಇವತ್ತು.
ಈಗ ನೀವು ಕಂಡ್ಕೊಂಡಂಗ ಸಮಸ್ಯೆ ಹಲವಾರು ಕಡೆ ಇದೆ ಅಂತೀರಾ ಇಲ್ಲಿ?
ಹೌದು, ಖಂಡಿತವಾಗಿ ಕೂಡ ಹಲವಾರು ಕಡೆ ಸಮಸ್ಯೆ ಇದೆ. ಯಾಕೆ ಇವತ್ತು ನೀವು ನೋಡ್ಬೋದು, ಇವತ್ತು ಇವತ್ತು ಅದಕ್ಕನ್ನ ಗ್ರಾಮ ಪಂಚಾಯತ್ ಗಮನ ತಂದೆ ಇವತ್ತು ಎಲ್ಲೆಲ್ಲಿ ಕನ್ನಡ ಇಲ್ಲಲ್ಲ ಅಲ್ಲೇ ಸರ್ವೆ ಮಾಡಂತ ಅವ್ರನ್ನ ಹೇಳಿದೆ, ಲೊಕೇಶನ್ ಹೇಳಿದೆ ಅವರಿಗೆ. ಕೈಗಾರಿಕಾ ಪ್ರತಿನಿಧಿಗಳಿಗೆ ಅವರು ಇವತ್ತು ಸರ್ವೆ ಮಾಡಲಿ, ಸರ್ವೆ ಮಾಡೋದಕ್ಕೆ ಖಂಡಿತ ಗೊತ್ತಾಗುತ್ತೆ ಅವ್ರಿಗೆ ಎಲ್ಲಿ ಕನ್ನಡ ಇದೆ ಕನ್ನಡ ಇಲ್ಲ ಅನ್ನೋದನ್ನ. ಅದನ್ನು ಕೂಡ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಂಥ ಜಿಜಾಬಾಯಿ ದುಡುಮು ಅವರು, ಆಮೇಲೆ ಇಲ್ಲಿ ಇರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಯಿಂದ ಆದಂಥ ಸುಮಿತ್ರಾ ಮಿರ್ಜಾ ಅವರು ಕೂಡ ನಮಗೆ ಇವತ್ತಿನ ಆಶ್ವಾಸನೆ ಕೊಟ್ಟಾರೆ. ಇವತ್ತು ಬಹಳ ಖುಷಿ ಪಡಂತ ವಿಷಯ ಇವತ್ತು ಅವರ ಕೂಡ ಇವತ್ತು ಹೇಳಿದ್ರು. ಇವತ್ತು ಖಂಡಿತವಾಗಿ ಕೂಡ ನಾವು ಆದಷ್ಟು ಬೇಗ ಕನ್ನಡ ಕಡ್ಡಾಯ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಎಲ್ಲೆಲ್ಲಿ ಕನ್ನಡ ಇಲ್ಲಲ್ಲ ಅಂತ ಅಂಗಡಿ ಮುಂಗಟ್ಟುಗಳಿಗೆ, ಸಂಘ ಸಂಸ್ಥೆಗಳಿಗೆ, ಕೈಗಾರಿಕಾ ಸಂಸ್ಥೆಗಳಿಗೆ ಇವತ್ತು ನಾವು ನೋಟಿಸ್ ಜಾರಿ ಮಾಡುವ ಮುಖಾಂತರ ಇವತ್ತು ಕನ್ನಡವನ್ನು ಕಡ್ಡಾಯಗೊಳಿಸುವಂಥ ಕೆಲಸ ಮಾಡ್ತೇವೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರಿಗೆ ನಾವು ಇವತ್ತು ಅಧಿ ಅಧ್ಯಕ್ಷರಿಗೆ ಹಾಗೂ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇವೆ ನಾವು ಇವತ್ತು.
ತಮ್ಮ ಹೆಸರು?
ನನ್ನ ಹೆಸರು ಬಲರಾಮ್ ಮಾಶಿನಟ್ಟಿ ಅಂತ, ಗಡಿನಾಡು ಕನ್ನಡಿಗರ ಸೇನೆ ರಾಜ್ಯಾಧ್ಯಕ್ಷರು, ಬೆಳಗಾವಿ.
ಓಕೆ.
ಈ ನಮ್ಮ ಗಡಿನಾಡು ಕನ್ನಡಿಗ ಗಡಿ ಕನ್ನಡಿಗರ ಸೇನೆ ವತಿಯಿಂದ ಇವತ್ತು ನಾವು ಹೊಣಗಾ ಗ್ರಾಮ ಪಂಚಾಯತಿಯ ಅಧೀನದಲ್ಲಿ ಬರ್ತಕ್ಕಂಥ ಆ, ಗಡಿನಾಡು ಗಡಿನಾಡು ಬೆಳಗಾವಿಯ ಒಂದು ದೊಡ್ಡ ಪಂಚಾಯತಿ ಆಗಿರ್ತಕ್ಕಂಥ ಈ ಒಂದು ಹೊಣಗಾದಲ್ಲಿ ಇಲ್ಲಿ ಬರ್ತಕ್ಕಂಥ ಈ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಆ, ಗ್ರಾಮ ಪಂಚಾಯತಿಯ ಆಡಳಿತ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಾವೇನು ನಮ್ಮ ರಾಜ್ಯಾಧ್ಯಕ್ಷರೊಂದಿಗೆ ಮತ್ತು ನಮ್ಮ ಆ, ನಮ್ಮ ಸೇನೆಯ ಒಂದು ಪದಾಧಿಕಾರಿಗಳಿಗೆ ಬಂದ ಜೊತೆಗೆ ಬಂದು ನಾವು ಮನವಿಯನ್ನು ಸಲ್ಲಿಸಿದಾಗ ಅವರು ಆ, ಆ, ಅತಿ ಒಂದು ಸರಳ ರೀತಿಯಲ್ಲಿ ಆ, ಒಪ್ಪಿಕೊಂಡು ಕೆಲವೇ ದಿವಸಗಳಲ್ಲಿ ನಿಮ್ಮ ನೀವು ಕೊಟ್ಟಂಥ ಒಂದು ಮನವಿಯನ್ನು ನಾವೇನು ಮಾಡ್ತೀವಪ್ಪ ಅಂದರೆ ನಾವು ಜಾರಿಗೆ ತರ್ತೀವಿ. ಆ, ಸ- ಕರ್ನಾಟಕ ಸರ್ಕಾರದ ಒಂದು ಆದೇಶದಂತೆ ಒಂದು ಅರವತ್ತು ಪರ್ಸೆಂಟ್ ಕನ್ನಡವನ್ನು ನಮ್ಮ ಆ, ಕೈಗಾರಿಕಾ ಉದ್ಯಮಗಳಲ್ಲಿ ಆಗಿರ್ಬೋದು, ಅಂಗಡಿ ಮುಗ್ಗಟ್ಟುಗಳಲ್ಲಿ ಆಗಿರ್ಬೋದು, ಆಮೇಲೆ ಇನ್ನಿತರ ವಾಣಿಜ್ಯದ ಉದ್ಯಮಗಳಲ್ಲಿ ಆಗಿರ್ಬೋದು, ನಾವೇನು ಮಾಡ್ತೀವಿ ಅಂದ್ರೆ ನಾವು ಅತಿ ಶೀಘ್ರದಲ್ಲಿ ಆ, ಕನ್ನಡವನ್ನು ಜಾರಿಗೆ ತರ್ತೀವಂತ ಆ, ಗ್ರಾಮ ಪಂಚಾಯತಿಯ ಹೊಣಗಾ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಆಮೇಲೆ ಗ್ರಾಮ ಪಂಚಾಯತಿಯ ಒಂದು ಆ, ಗ್ರಾಮ ಆಡಳಿತ ಅಧಿಕಾರಿಗಳು ಏನು ಮಾಡ್ರಪ್ಪ ಅಂದರೆ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಆ, ಈ ಗಡಿ ಭಾಗದಲ್ಲಿರ್ತಕ್ಕಂಥ ಒಂದು ದೊಡ್ಡ ಪಂಚಾಯತಿ ಆಗಿರ್ತಕ್ಕಂಥ ಹೊಣಗಾ ಗ್ರಾಮದಲ್ಲಿ ಗ್ರ- ಗ್ರಾಮದ ಒಂದು ಸುತ್ತಮುತ್ತಿನ ಪ್ರದೇಶದಲ್ಲಿ ಒಂದು ಆ, ಈ ಗ್ರಾಮ ಪಂಚಾಯತಿ ಅಧೀನದಲ್ಲಿ ಸುತ್ತಮುತ್ತಲಿ ಬರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಆ, ಕನ್ನಡ ಆ, ಆ ಜಾರಿಗೆ ಬರದೇ ಇದ್ರೆ ನಮ್ಮ ಗಡಿನಾಡು ಕನ್ನಡಿಗರ ಸೇನೆ ವತಿಯಿಂದ ಮುಂದಿನ ದಿನಮಾನದಲ್ಲಿ ಒಂದು ಮ್, ಬೃಹತ್ ಪ್ರಮಾಣದ ಒಂದು ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ನಾನು ಇಲ್ಲಿ ಹೇಳ- ಹೇಳಲಿಕ್ಕೆ ಬಯಸ್ತೀನಿ.
ಎಷ್ಟು ದಿವ್ಸ ಕಾಲಾವಕಾಶ ತೊಗೊಂಡ್ರು ಸರ್?
ಸರ್?
ಕಾಲಾವಕಾಶ ಎಷ್ಟು ದಿವ್ಸ ತೊಗೊಂಡಾರ ಅವ್ರು?
ಆ, ಶೀಘ್ರದಲ್ಲಿ ಅಂತ ಹೇಳಿದ್ದಾರೆ. ಒಂದು ಹದಿನೈದು ದಿವಸ ಟೈಮ್ ಕೊಟ್ಟಿದ್ದಾರೆ. ಆ, ಅಷ್ಟರಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಒಂದ್ ವೇಳೆ ಅವ್ರು ಸಫಲವಾಗಿ ಮಾಡಿದಾರೆ ಅಂದ್ರೆ ಅವ್ರು ಏನು ಅಭಿನಂದನೆ ಮಾಡಿದ್ರು, ಏನಾದ್ರು ಮಾಡ್ತೀರಾ?
ಆ, ಖಂಡಿತವಾಗಿ ಅವ್ರಿಗೆ ನಾವು ಅಭಿನಂದನೆಯನ್ನ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಅಧೀನದಲ್ಲಿ ನಾವೇನ್ ಮಾಡ್ತೀವಿ, ಆ, ನಮ್ಮ ಕನ್ನಡ ಕನ್ನಡ ಒಂದು ಸಂಘಟನೆಯ ಸಂಘಟನೆಗಳ ವತಿಯಿಂದ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಆ, ಒಂದು ಅಭಿನಂದನಾ ಆ, ಕಾರ್ಯಕ್ರಮವನ್ನು ಎಸ್ ಎಸ್ ಮುಕ್ನವ್ರು ಅಂತ ಆ, ಗಡ್ ಗಡಿನಾಡು ಆ, ಕನ್ನಡಿಗರ ಸೇನೆಯ ಪದಾಧಿಕಾರಿ.